Libra ತುಲಾ ರಾಶಿ ಅವರ ಫೆಬ್ರವರಿ ಮಂತ್ ಹೇಗಿದೆ ನೋಡೋಣ. So it's a general reading, take what resonate with you, leave the rest behind. Personal reading ಬೇಕು ಅಂತವರು ಬುಕ್ ಮಾಡಿಸಿ. ಓಕೆ, ಸೊ ಮೆಂಬರ್ ಆದರೆ ಫಸ್ಟೇ ನಿಮಗೆ ರೀಡಿಂಗ್ ಸಿಗುತ್ತೆ. ಕಲಿಯೋಕ್ಕೆ ಇಚ್ಛೆ ಇರೋರು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು, ಡಿ ಎಮ್ ಮಾಡಿ. ಓಕೆ, ಸೊ ಎಸ್, ನೆಪ್ಚೂನ್ ಇದೆ, ಸಕ್ಸಸ್ ಇದೆ, ಮೂನ್ ಇದೆ, Aquarius, again Mercury, Mercury, Aquarius. ಬೆಳಿಗ್ಗೆ ಬೆಳಿಗ್ಗೆನೆ ಇಷ್ಟು ಬಿಸಿಲು, ಮಧ್ಯಾಹ್ನದಲ್ಲಿ ನಿದ್ದೆ ಮಾಡ್ತಾ ಇರೋರು ಯಾರು ಅಂತ ನನಗೆ ಗೊತ್ತಿಲ್ಲ. ಇಷ್ಟು ಸೋಂಬೇರಿ ಆದರೆ ಆರೋಗ್ಯಕ್ಕೆ ಹಾನಿಕಾರಕ. ಓಕೆ, ಸೊ ಬನ್ನಿ, ಥರ್ಡ್ ಹೌಸ್ ಇದೆ, ಪ್ಲೂಟೋ ಇದೆ, Aquarius, moon, tenth house, Neptune ಇದೆ. ಫಿಫ್ಟಿ ಫಿಫ್ಟಿ ಇದೆ. ಸೊ ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದೀರಾ, ಒಂದಿಷ್ಟು ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ. ನಾನು ಅನ್ಕೊಳಂಗೆ ನನ್ನ ಜೀವನ ಯಾವಾಗ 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 ಸರಿ ಹೋಗುತ್ತೆ ಅಂದರೆ ಈ ತಿಂಗಳು ಸಾಧ್ಯತೆ ಇದೆ. ಸ್ವಲ್ಪ ನಿಮ್ಮ ಜೀವನದಲ್ಲಿ ಏನಿದೆ ಅದನ್ನ ಒಪ್ಕೊಳ್ಳಿ, ಫೀಲಿಂಗ್ಸ್ ವಿರುದ್ಧ ಹೋಗಬೇಡಿ. ಎಸ್, ನನಗೆ ಈ ಭಾವನೆ ಇದೆ, ಎಸ್ ನಾನು ಹೀಗಿದ್ದೀನಿ, ನನ್ನ ಮನಸ್ಥಿತಿ ಪರಿಸ್ಥಿತಿ ಹೀಗಿದೆ ಅಂತ ಒಪ್ಕೊಂಡು ಅದನ್ನ ಸರಿಪಡಿಸ್ಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕಿ ಸಾಧ್ಯ ಆದಷ್ಟು ಸುಳ್ಳು ಹೇಳೋದನ್ನ ಕಡಿಮೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪರ್ಸ್ನಾಲಿಟಿ ಒಂದು ರೆಸ್ಪಾನ್ಸಿಬಲ್ ಪರ್ಸ್ನಾಲಿಟಿ, ಅದನ್ನ ಮರಿಬೇಡಿ, ಆಯ್ತಾ? ಸಾಕಷ್ಟು ಸಕ್ಸಸ್ ಬರೋದ್ರಲ್ಲಿ ಇದೆ, ತುಂಬಾ ಪವರ್ ಫೀಲ್ ಮಾಡ್ತೀರಾ, ಕೆರಿಯರಲ್ಲಿ ಸಾಕಷ್ಟು ಗ್ರೋತ್ ಬರೋದ್ರಲ್ಲಿ ಇದೆ. ತುಂಬಾ ಒಂದು ವೆಯ್ಟ್ ಮಾಡ್ತಾ ಇದ್ದೀನಿ, ಕಾಲ್ ಬಂದೇ ಇಲ್ಲ ಅಂದ್ರೆ ಆ ಕಾಲ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಐಡಿಯಾಸ್ ಒಂದು ಟ್ರಿಪ್ ಕೂಡ ಹೋಗ್ತೀರಾ, ಐಡಿಯಾ ಹಾಕ್ಕೊಂಡು ಈ ಥರ ಪ್ಲಾನ್ ಮಾಡಿ, ಈ ಥರ ಹೋಗೋಣ, ಈ ಥರ ಹೋಗೋಣ ಅಂತ. ಸೊ ಒಂದು ಅರ್ಧ ದಾರಿಗೆ ಹೋದ್ಮೇಲೆ ಆ ಪ್ಲಾನ್ ಚೇಂಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಕಂಟ್ರೋಲ್ ಮಾಡಬೇಕು, ನಿಮ್ಮ ಪವರ್ ಸ್ಟ್ರಗಲ್ ತುಂಬ ಇದೆ. ಸೊ ಹಾಗಾಗಿ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಪವರ್ನ ದುರುಪಯೋಗ ಮಾಡ್ಕೊಬೇಡಿ, ಅದ್ರ ಜೊತೆ ಬೇರೆಯವರು ಕೂಡ ನಿಮ್ಮ ಪವರ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಹೇಗೆ ನೋಡ್ತೀರಾ, ಹೇಗೆ ಡಿಫ್ರೆಂಟಾಗಿ ಬೇರೆಯವ್ರಿಗಿಂತ ವಿಭಿನ್ನವಾಗಿ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ತೀರಾ, ಪ್ರೀತಿ ಅಂದ್ರೆ ಏನು, ಅರ್ಥ ಮಾಡಿಸುವಂಥ ರೀತಿ ಅಂದ್ರೆ ಏನು, ಇದೆಲ್ಲವನ್ನು ಕೂಡ ಈ ತಿಂಗಳು ನೀವು ಹೆಚ್ಚು ತಿಳ್ಕೊಳ್ತೀರಾ. ತಿಳ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ವ್ಯಾಲೆಂಟೈನ್ ಮಂತ್ ಇರೋದ್ರಿಂದ ಹ್ಯಾಪಿ ವ್ಯಾಲೆಂಟೈನ್ ಅಂತ ಕೂಡ ಹೇಳ್ತಾ, ಒಂದಿನ ಬೇಗ ಬರ್ತಾ ಇದೆ ಎಲ್ಲ ರೀಡಿಂಗ್ಸು. ಸೊ ಎಲ್ಲಾನು ಬ್ಯುಸಿ ಆಗ್ಬಿಡ್ತೀರ ಆಮೇಲೆ ಅಂತ. ಸೊ ಯಮ ಇದ್ದಾರೆ ಇಲ್ಲಿ. ಸೊ ಬಿ ಕೇರ್ಫುಲ್. ನಿಮ್ಮ ಎಕ್ಸ್ ಖಂಡಿತವಾಗ್ಲೂ ಮನಸ್ಸಿನ ವಿಚಾರದಲ್ಲಿ ಒಂದಷ್ಟು ತಕರಾರನ್ನ ತೆಗೀತಾರೆ, ಒಂದಷ್ಟು ಮನಸ್ಸಿಗೆ ನೋವು ಮಾಡುವಂಥ ವಿಚಾರನ ನೋಡ್ತಾರೆ ಅನ್ನುವಂಥದ್ದು. ಖಂಡಿತ ಅವರು ವಾಪಸ್ ಬರ್ತಾರೆ, ಬಟ್ ಬಂದಾಗ ನೀವು ಅವ್ರನ್ನ ಒಪ್ಕೊಬೇಕೋ ಬೇಡವೋ ನಿಮಗ್ ಬಿಟ್ಟಂಥ ವಿಚಾರ. ಕಾನೂನಿನ ವಿಚಾರದಲ್ಲಿ ಸ್ವಲ್ಪ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿ, ಕೋಪ ಬರ್ಸೋ ಅಂಥದ್ದು ಅಥವಾ ಪೊಲೀಸ್ ಕೇಸ್ ಆಗದಿರೋ ಹಾಗೆ ಕೆಲವನ್ನ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಪ್ರಯಾಣ ಕೆಲವ್ರಿಗೆ ಒಳ್ಳೇದು, ಕೆಲವ್ರಿಗೆ ಕೆಟ್ಟದು ಇದೆ. ಸೊ ನಿಮ್ಮ ನಿಮ್ಮ ಪ್ರಯಾಣ ಹೇಗೆ ನಡೆಸ್ತೀರಾ, ಹೇಗೆ ಹೋಗ್ತೀರಾ ಅದನ್ನ ನೀವೇ ಡಿಸೈಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಆರೋಗ್ಯದಲ್ಲಿ ಒಂದಷ್ಟು ಸಮಸ್ಯೆ ಇದೆ. ಆ ಆರೋಗ್ಯದ ಸಮಸ್ಯೆ ಬಗೆಹರಿಸ್ಬೇಕು, ಬಗೆಹರಿಬೇಕು ಅಂದ್ರೆ ಮೃತ್ಯುಂಜಯನ ಹೋಮ ಅಥವಾ ಮೃತ್ಯುಂಜಯ ಪೂಜೆ ಮಾಡೋದ್ರಿಂದ ಖಂಡಿತ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಇದ್ದಂಥ ಸಮಸ್ಯೆಗಳು ಬಗೆಹರಿದು ಆರೋಗ್ಯದಲ್ಲಿ ಚೇತರಿಕೆ ಬರುವಂಥದ್ದು, ಅಪಮೃತ್ಯುವಿನ ಬಾಧೆ ದೂರ ಆಗುವಂಥದ್ದು ಕೂಡ ಇದೆ. ನೀರು ನೀರು ಏನು ನೀರಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಎನರ್ಜೀಸ್ ಕೂಡ ಇದೆ. ನಿಮ್ಮ ಮನೇಲೆಲ್ಲ ನೀರು ತುಂಬ್ಕೊಂಡ್ಬಿಡ್ಬೋದು, ಅಥವಾ ನೀರೇ ಬರ್ದಿರೋ ಅಂಥ ಜಾಗದಲ್ಲಿ ಉಕ್ಕಿ ಉಕ್ಕಿ ನೀರು ಬರ್ಬಹುದು, ಆ ಥರದ್ದು ಏನೋ ಇದೆ. ಎಷ್ಟು ಮಟ್ಟಿಗೆ ನೀರು ಬರುತ್ತೆ ಅಂದ್ರೆ ಶಿವಾಲಯ ಕೂಡ ನೀರಿನಲ್ಲಿ ಮುಳುಗೋಗುತ್ತೆ, ಹ್ಮ್ ಆಮೇಲೆ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಶಿವನ ಪಾದ ಸ್ಪರ್ಶ ಆಗಿ ಆ ನೀರಿನ ಉಗಮ ಆಗಿದೆ, ಅದು ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಇನ್ಮುಂದೆ ಇನ್ನೊಂದಷ್ಟು ವರ್ಷಗಳಲ್ಲಿ ವೃಷಭಾವತಿ ಸ್ವಚ್ಛವಾಗಿ ಸ್ವಚ್ಛಂದವಾಗಿ ಹರಿತಾಳೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಎಸ್, ಯಾರೋ ಗಮನಿಸಿಲ್ಲ, ಒಂದು ಇಂಟ್ರೆಸ್ಟಿಂಗ್ ಯಾರಾದ್ರೂ ಹಿಸ್ಟ್ರಿ ಬಗ್ಗೆ ಅಥವಾ ಜಿಯೋಗ್ರಫಿಕಲ್ ಬಗ್ಗೆ ಅಥವಾ ಬೇರೆ ಏನಾದ್ರೂ ಹೊಸತನಕ್ಕೋಸ್ಕರ ತುಡಿತಾ ಇರೋರ್ಗೆ ರಿಹರ್ಸ್ ಮಾಡೋದಕ್ಕೆ ಒಂದು ವಿಚಾರ ಅಂದ್ರೆ ಬಸವಣ್ಣ ಸಿಗ್ತಾನೆ ನಿಮ್ಗೆ. ಆ ಕಲ್ಲಿನ ಬಸವ ಏನು ಪೂರ್ತಿ ಕೂತಿತ್ತು ಅದು ಇವಾಗ ಒಂದು ಕಾಲು ಸ್ವಲ್ಪ ಮೇಲೆ ಎತ್ತಿರೋ ಹಾಗೆ ನಿಮ್ಗೆ ಅದರ ದರ್ಶನ ಸಿಗುತ್ತೆ. ಅದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅದು ಮೇಲ್ ಹೋಗ್ತಾ ಹೋಗುತ್ತೆ. ಇದೊಂದು ಇಂಟ್ರೆಸ್ಟಿಂಗ್ ನಿಮ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಸುದ್ದಿ ಕೂಡ ಸಿಗಬಹುದು ಅನ್ನುವಂಥದ್ದು ಇದೆ. ಎಲ್ಲಿಯ ಬಸವಣ್ಣ ಅಂತ ಗೊತ್ತಿಲ್ಲ, ಬಟ್ ನ ಒಟ್ನಲ್ಲಿ ಶಿವ ಮತ್ತೆ ಬಸವಣ್ಣ ಇಬ್ರು ಇದ್ದಾರೆ. ಮತ್ತೆ ಶಿವ ನಂದಿ ಮೇಲೆ ವ- ವಸ್ತ್ರನ ಒದಿಸಿರ್ತಾರಲ್ಲ, ಲೈಕ್ ಬಟ್ಟೆ ತರ ಏನು ಕೆತ್ತನೆ ಮಾಡಿರ್ತಾರೆ, ಅದು ಕೂಡ ಸ್ವಲ್ಪ ಫೋಲ್ಡ್ ಆಗಿರೋ ತರ ನಿಮ್ಗೆ ಕಾಣಿಸುತ್ತೆ. ಅದೊಂದು ಐಡಿಯಾ ಕೂಡ ನಿಮ್ಗೆ ವರ್ಕ್ ಆಗತ್ತೆ ರಿಸರ್ಚ್ ಮಾಡೋದಕ್ಕೆ ಅಥವಾ ಏನಾದ್ರೂ ಇಂಟ್ರೆಸ್ಟಿಂಗ್ ನೋಡ್ಬೇಕು ಅನ್ನೋದು ಅನ್ನೋರಿಗೆ ಅನ್ನುವಂಥದ್ದು ಇದೆ. ಸೊ ಬೆಲ್ಟನ್ನ ಸರಿಯಾಗಿ ಹಾಕೊಳ್ಳಿ, ಹೊಟ್ಟೆನ ಸರಿಯಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ.
ಸೊ ನಿಮ್ಮ ಯೂನಿಫಾರ್ಮ್ ನಿಮಗೆ ತುಂಬಾ ಇಂಪಾರ್ಟೆಂಟ್, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು. ಜೊತೆಗೆ ಯೂನಿಫಾರ್ಮ್ಸ್ ಅಲ್ಲಿ ಬೆಲ್ಟ್ ಅಲ್ಲಿ ಒಂದಷ್ಟು ಚೇಂಜಸ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಏನು ಅಂತ ಗೊತ್ತಿಲ್ಲ, ಬಟ್ ಆ ಥರ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ಒಂಚೂರು ಪಿತೃದೋಷಗಳ ಬಗ್ಗೆ ಗಮನನ ಹರಿಸಿ ಪಿತೃದೇವತೆಗಳು ತೃಪ್ತರಾಗೋ ಹಾಗೆ ನಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಡಿಟೆಕ್ಟಿವ್ ಈಗ ತಾನೇ ಹೇಳಿದೆ, ಯಾರೊಂಚೂರು ರಿಸರ್ಚ್ ಮೂಡಲ್ಲಿ ಇದ್ದೀರಾ, ನಿಮ್ಗೆ ಬ್ಲ್ಯಾಂಕ್ ಆಗಿದೆಯಾ ಆಗಿದ್ದೀರಾ ಅಂತ ಅನ್ಸಿದ್ರೆ ಸೊ ಎಸ್ ಒಂಚೂರು ಕಂಡು ಹಿಡಿಯುವಂಥ ಕೆಲಸಕ್ಕೆ ಕೈ ಹಾಕಿ ಅನ್ನುವಂಥದ್ದು ಇದೆ. ಓಕೆ, ಕೆಲವರು ಸಾವಿನಾಚೆಯ ಪ್ರಯಾಣ ಹೇಗಿರುತ್ತೆ ಅಂತ ರಿಸರ್ಚ್ ಕೂಡ ಮಾಡ್ತಾರೆ ಅಂತ ಇದೆ. ಕೆಲವರು ನಿಮ್ಮ ಮೇಲೆ ತುಂಬಾ ಕಣ್ಣಿಟ್ಟಿದ್ದಾರೆ, ಕೆಲವು ಸತ್ಯನ ತಿಳಿಸ್ಕೊಳ್ಳೋದಕ್ಕೆ ಅಥವಾ ತಿಳಿಸೋದಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ. ಸೊ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಏಂಜಲಿಕ್ ಎನರ್ಜಿ ರಿವರ್ಸ್ ಅಲ್ಲಿ ಇದೆ. ಎಲ್ಲೋ ನಿಮ್ಮ ಎನರ್ಜಿನ ಒಂಚೂರು ಸರಿಯಾದ ರೀತಿಲಿ ಬಳಸ್ಕೊಳ್ಳಿ. ನಿಸ್ವಾರ್ಥವಾಗಿ ಎಲ್ಲ ಮಾಡ್ತೀರಾ ಸರಿ, ಆದ್ರೆ ಒಂಚೂರು ಸ್ವಾರ್ಥದಲ್ಲಿ ಬದಲಾಗ್ತೀರಾ ನಿಮ್ಮ ನಡೆ ಮುಡಿ ನುಡಿ ಎಲ್ಲ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಅಡ್ವೊಕೇಟ್ ಯಾರಾದ್ರೂ ಆಗೋದಿದ್ರೆ ಅಥವಾ ಮಾಡೋದಿದ್ರೆ ಅದಕ್ಕೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಓಕೆ, ಎನರ್ಜಿ ರಿವರ್ಸ್ ಅಲ್ಲಿ ಇದೆ. ಸೊ ಎನರ್ಜಿ ಸರಿಯಾಗಿ ಫ್ಲೋ ಆಗೋ ಹಾಗೆ ನೋಡ್ಕೊಳ್ಳಿ. Yes, eight of Michael. So ನಿಮ್ಮನ್ನ ನೀವು ಫಸ್ಟು ಫ್ರೀ ಮಾಡ್ಕೊಳ್ಳಿ. ಇನ್ನೊಬ್ಬರ ನೋಡಿ ಕಾರ್ಡು ನೀವು ಅನ್ಕೊಂಡಿದ್ದೆಲ್ಲ ರಿವರ್ಸ್ ಆಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ನಿಮ್ಮ ಸಿಚುವೇಶನ್ ಇಂದ ಹೊರಗೆ ಬರೋದಕ್ಕೆ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ನಿಮ್ಗೆ ಆಗಿರುವಂಥ ಬಂಧನಗಳನ್ನ ಬಿಡಿಸ್ಕೊಳ್ಳುವಂಥ ಪ್ರಯತ್ನನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಕನ್ಫ್ಯೂಷನ್ ಇಂದ ಹೊರಗೆ ಬರ್ತೀರಾ. ಸೊ ಒಂದು let go moment ಮಾಡೋಕ್ಕಾಗ್ದಿರಾ ಕಷ್ಟಪಡ್ತೀರಾ. ನಿಮ್ಮ ಎಕ್ಸ್ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ತುಂಬಾ ಇದೆ. ಅವ್ರು ಮತ್ತೆ ವಾಪಸ್ ಬರುವಂಥದ್ದು, ಮತ್ತೆ ಕಮಿಟ್ಮೆಂಟ್ ಕೊಡ್ತೀನಿ ಅನ್ನುವಂಥದ್ದು, ಮತ್ತೆ ಕಮಿಟ್ಮೆಂಟ್ ಕೊಟ್ಟು ಮತ್ತೆ ಓಡಿ ಹೋಗುವಂಥದ್ದು, ಸಾಕಷ್ಟು ಹಾನೆಸ್ಟಿ ಇಲ್ದಿರುವಂಥ ಸಂಬಂಧ ಇಲ್ಲಿ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡ್ತೀರೋ ಅಥವಾ ಅದನ್ನ ಬಿಟ್ಟು ಮುಂದುವರಿತೀರೋ ನೀವು ಯೋಚನೆ ಮಾಡಿ. ಖಂಡಿತವಾಗ್ಲೂ ಹೊಸ ಸಂಬಂಧ ಬರೋದ್ರಲ್ಲಿ ಇದೆ, ಹೊಸ ಜೀವನ ನಿಮ್ದಾಗೋದ್ರಲ್ಲಿ ಇದೆ. ಮುಗ್ದೋಯ್ತು ಅಂತ ಅನ್ಕೊಂಡಿರುವಂಥ ಕತೆ ಇನ್ನ ಮುಗ್ದಿಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಸ್ವಲ್ಪ ಸಮಸ್ಯೆಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಲಾಜಿಕ್ ಆಗಿ ಯೋಚನೆ ಮಾಡಿ, ಇನ್ನ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಹಣಕಾಸಿನ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಹೋಗುತ್ತೆ. ಫೈನಾನ್ಷಿಯಲಿ ಚೆನ್ನಾಗಿದೆ. ಹೊಸ ಪರ್ಸನ್ ಬರ್ತಾರೆ, ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಹೊಸ ಕೆಲಸ ಸಿಗುತ್ತೆ, ಹೊಸ ದುಡ್ಡು ಬರುತ್ತೆ, ಹೊಸ ಹೊಸ ಕನಸುಗಳು ನಿಮ್ಮದಾಗಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಡಿವೈನ್ ಗೈಡೆನ್ಸ್ ನಿಮ್ಮ ಜೊತೆ ಇದೆ. ಜೊತೆಗೆ ಸ್ಟ್ರೆಂತ್, ಅಂಗಾಳ ಪರಮೇಶ್ವರಿ ದೇವಿ ಅಥವಾ ನೀವು ನಂಬಿರುವಂಥ ಶಕ್ತಿ ದೇವತೆಯ ಆಶೀರ್ವಾದ ಇದೆ. ಒಂದು ಪರ್ಫೆಕ್ಟ್ ಪಾರ್ಟ್ನರ್ ನಿಮ್ಮ ಲೈಫಿಗೆ ಬರ್ತಾರೆ, ಅವರು ನ್ಯೂ ಪರ್ಸನ್ ಆಗಿ ಇರ್ತಾರೆ. ಸೊ ಎಕ್ಸ್ ಪರ್ಸನ್ ಜೊತೆ ನೀವು ಹೇಗೆ ಸಂಬಂಧನ ಮುಂದುವರ್ಸ್ಕೊಳ್ತೀರೋ ಮುರ್ಕೊಳ್ತೀರೋ ಅದು ನಿಮಗೆ ಬಿಟ್ಟಂಥ ವಿಚಾರ, ಅದಕ್ಕೂ ಇಲ್ಲಿ ಯಾವುದೇ ಸಂಬಂಧ ಇಲ್ಲ. ಸೊ ಹಾಗಾಗಿ ನಿಮ್ಮ ಮನೆ ದೇವರ ಆಶೀರ್ವಾದ, ನಿಮ್ಮ ಗ್ರಾಮ ದೇವತೆ ಅಥವಾ ನಿಮ್ಮ ಇಷ್ಟ ದೇವತೆಯ ಆಶೀರ್ವಾದನ ಪಡ್ಕೊಳ್ಳೋದ್ರಿಂದ ಈ ತಿಂಗಳು ತುಂಬಾ ಚೆನ್ನಾಗಿ ಹೋಗುತ್ತೆ. ಲವ್ ವಿಚಾರದಲ್ಲೂ ಸಾಕಷ್ಟು ಆಫರ್ಸ್ ಇದೆ. ಸೊ ನಿಮ್ಗೆ ಗೊತ್ತಿದೆ ಯಾರಿಗೆ ಏನ್ ಕೊಡಬೇಕು, ಯಾರಿಂದ ಏನ್ ಪಡ್ಕೊಳ್ಬೇಕು ಅನ್ನುವಂಥದ್ದು. ಸೊ ಹಾಗಾಗಿ ದುಡ್ಡನ್ನ ಉಳ್ಸೋದ್ರ ಕಡೆ ಗಮನನ ಹರಿಸಿ, ಹಾಗೇನೆ ಜಾಸ್ತಿ ಜಿಪುಣತನ ಮಾಡ್ದಿರ ಎನರ್ಜಿ ಎಕ್ಸ್ಚೇಂಜ್ ಅಂತ ಏನಿರುತ್ತೆ, ದುಡ್ಡು ಕೊಡ್ಲೂಬೇಕು, ದುಡ್ಡು ಪಡ್ಕೊಡ್ಲೂಬೇಕು. ಆಗ ಆ ಒಂದು ಎನರ್ಜಿ ಫ್ಲೋ ಏನಿದೆ ಅದು ತುಂಬಾ ಚೆನ್ನಾಗಿ ನಿಮ್ಮ ಲೈಫಿಗೆ ಇನ್ನ ಹೆಚ್ಚಿನ ಅನುಕೂಲನ ತಂದಿಕೊಡುತ್ತೆ. ಸೊ ದುಡ್ಡು ಬರೋದ್ರಲ್ಲಿ ಇದೆ, ಆಶೀರ್ವಾದ ಸಿಗೋದ್ರಲ್ಲಿ ಇದೆ, ಗೌರ್ಮೆಂಟ್ ಜಾಬ್ ಆಗೋದ್ರಲ್ಲಿ ಇದೆ, ಪಾರ್ಟ್ನರ್ ಬರೋದ್ರಲ್ಲಿ ಇದ್ದಾರೆ, ಗೌರ್ಮೆಂಟ್ ಜಾಬಲ್ಲಿ ಇರುವಂಥ ಪಾರ್ಟ್ನರ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಟೀಚರ್ಸ್ಗೆ ಕೂಡ ಚೆನ್ನಾಗಾಗತ್ತೆ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ. ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ, ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಆಗತ್ತೆ. ಬಟ್ ಕೆಲವರು ನೀವು ಅನ್ಕೊಂಡಂಥ ಆಸ್ತಿ ವಿಚಾರದಲ್ಲಿ ಇನ್ನೊಂಚೂರು ಡಿಲೇ ಆಗತ್ತೆ. ಕೆಲವ್ರಿಗೆ ನೀವು ಅನ್ಕೊಂಡಿರುವಂಥ ವ್ಯಕ್ತಿ ಸ್ವಲ್ಪ ನಿಧಾನ ಆಗುತ್ತೆ. ಮಿಕ್ಕಿದೆಲ್ಲವೂ ಕೂಡ ಕ್ವಿಕ್ ಆಗಿ ಫಾಸ್ಟ್ ಆಗಿ ಈ ವಾರದಲ್ಲಿ, ಈ ತಿಂಗಳಲ್ಲಿ ನಡೆದು ಹೋಗುತ್ತೆ. ಸೊ ಇಬ್ರು ಪರ್ಸನ್ ನಿಮ್ಮ ಲೈಫಿಗೆ, ಮೂರು ಜನ ಪರ್ಸನ್ ನಿಮ್ಮ ಲೈಫಿಗೆ, ಸೊ ಎಷ್ಟು ಜನ ಬೇಕು ಅಷ್ಟು ಜನ ಬರ್ತಾನೆ ಇರ್ತಾರೆ. ಸೊ ಯಾರು ಬೇಕು ಯಾರು ಬೇಡ ಅನ್ನೋದನ್ನ ನೀವು ನಿರ್ಧಾರ ತಗೊಂಡ್ರೆ ಬೆಟರ್ ಇರುತ್ತೆ. ಸೊ ಸ್ಟ್ರಾಂಗ್ ಆಗಿ ಇರಿ. ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಬರ್ತಾ ಇದೆ, ಅದನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನ ನಿಮಗೆ ಬಿಟ್ಟಂಥ ವಿಚಾರ. Thank you. End of the day happy big change ಇದೆ. ಓಕೆ, ಬಿಗ್ ಹ್ಯಾಪಿ ಚೇಂಜ್ ಬರೋದ್ರಲ್ಲಿ ಇದೆ. ಸೊ ನೋ ಅಂತ ಇದೆ, ಆಸ್ಕ್ ಏಂಜಲ್ಸ್ ಅಂತ ಇದೆ. The situation will improve, recovery within next few weeks ಅಲ್ಲಿ ನೀವು ಅನ್ಕೊಂಡಿದ್ದು ಆಗತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲ ಝೋಡಿಯಾಕ್ ಸೈನ್ಗೂ ಫಸ್ಟಿಂದ ಏನು ಮಾಡ್ಕೊಂಬಂದೆ ಲೀಬ್ರಾವರೆಗೂ ಎಲ್ಲ ನೋನೇ ಬಂದಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಲವ್ ಆಫರು ಅಥವಾ ವ್ಯಾಲೆಂಟೈನ್ ವೀಕಿಗೆ ನೋ ಅಂತ ಹೇಳಿ ಅಂತ ಇರ್ಬೋದು. ಎಂಗೇಜ್ಮೆಂಟ್ ಇದೆ, ಪ್ಯಾಷನ್ ಇದೆ, ಸೊ ಸ್ಟೇ ಆಪ್ಟಿಮಿಕ್ಸ್ ಅಂತ ಇದೆ. Calling your soulmate, soulmate energy, wow. ಸ್ವಲ್ಪ ಒಂದಷ್ಟು ಮುಖವಾಡಗಳನ್ನ ಹಾಕೊಂಡಿದ್ದಾರೆ. ನಿಜವಾದ ಸೋಲ್ಮೇಟ್ ಜೊತೆ ನಿಮ್ಮ ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ಸೊ ನಿಮ್ಮ ಸೋಲ್ಮೇಟ್ ನಿಮ್ಮ ಲೈಫಿಗೆ ಬರಲಿ ಅಂತ ಪ್ರಾರ್ಥನೆಯನ್ನ ಮಾಡಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಮತ್ತೆ ಇಷ್ಟು ದಿನ ಕಾದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನುವಂಥ ರೀತಿಲಿ ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಎಸ್, ಪಾಸಿಟಿವ್ ಆಗಿ ಇರಿ.
ಫೈನಾನ್ಷಿಯಲಿ ಸಕ್ಸಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ವೀಲ್ ಆಫ್ ಫಾರ್ಚೂನ್ ಇದೆ, ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ. ಕೆಲವಕ್ಕೆ ಕೆಲವಕ್ಕೆ ಅದರದ್ದೇ ಆದ ಸಮಯ ಬರಬೇಕು, ಆ ಸಮಯ ಬರೋವರೆಗೂ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಬಾತ್ಕೋಳಿ ಬಿಸ್ನೆಸ್ ಮಾಡ್ತಾರೆ ಯಾರು ಅನ್ನುವಂಥದ್ದು ಕೂಡ ಇದೆ. ಸೊ ಆಸ್ಟ್ರಿಚ್ ಆಸ್ಟ್ರಿಚ್ ಪಕ್ಷಿ ಬಗ್ಗೆ ಏನೋ ಒಂದಷ್ಟು ರಿಸರ್ಚ್ಗಳು ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಫ್ಯಾಮಿಲಿ ರಿಯೂನಿಯನ್ ಆಗತ್ತೆ ಅನ್ನುವಂಥದ್ದು, ಎರಡು ಫ್ಯಾಮಿಲಿಗಳು ಒಂದಾಗತ್ತೆ, ದೂರಾಗಿದ್ದಿದ್ದು ಅಂತ ಇದೆ. ಜೊತೆಗೆ ಪ್ರೊಟೆಕ್ಟೆಡ್ ಇದೆ, ಪ್ರೊಟೆಕ್ಷನ್ ಇದೆ, ಫೈನಾನ್ಷಿಯಲಿ ಸಕ್ಸಸ್ ಇದೆ. ಸೊ ಏಂಜಲ್ ಪ್ರೊಟೆಕ್ಟೆಡ್ ಇದೆ, ಡಿವೈನ್ ಪ್ರೊಟೆಕ್ಷನ್ ಇದೆ. ನಿಮ್ಮ ಜೀವನದಲ್ಲಿ ಬದಲಾವಣೆ ಬರ್ತಾ ಇದೆ, ಪಾಪು ಬರ್ತಾ ಇದೆ. ಸೊ ಏಜ್ ಡಿಫ್ರೆನ್ಸ್ ಇರೋರು ಯಾರು ಮತ್ತೆ ಮದುವೆ ಆಗ್ತೀರಾ, ಸಿಂಗಲ್ ಆಗಿ ಇರೋರು ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ಪಾಪು ಬರುತ್ತೆ, ಪಾಪು ಬರುತ್ತೆ, ಪಾಪು ಬರುತ್ತೆ. ರಿಲೇಶನ್ಶಿಪ್ ಗ್ರೋತ್ ಆಗತ್ತೆ. ಮತ್ತೆ ಹ್ಮ್ ಯಾರೋ ಡೈಮಂಡ್ ಕೊಂಡ್ಕೊಳ್ಬಹುದು, ಡೈಮಂಡ್ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವಾವ್. ಸೊ ಕಾಲಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ, ಬರುವಂಥ ಉಡುಗೊರೆನ ಪ್ರೀತಿಯಿಂದ ಸ್ವೀಕಾರ ಮಾಡಿ ಅಂತ ಇದೆ. ಜೊತೆಗೆ ಎಸ್, ರಿಲೇಶನ್ಶಿಪ್ ಗ್ರೋತ್ ಕೂಡ ಬರುತ್ತೆ. ಎಂಗೇಜ್ಮೆಂಟ್, ಎರಡು ಕಾಸ್ಟ್ಲಿ ಎಂಗೇಜ್ಮೆಂಟ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಲೆಟರ್ಸಿಗೆ ಬರೋದಾದ್ರೆ ನಿಮ್ಮ ಸೈಜ್ ಹುಷಾರಾಗಿ ನೋಡ್ಕೊಳ್ಳಿ, size. Okay, B R G S A drive doctor, ಡಾಕ್ಟರಿಗೆ ಕಣ್ಣನ್ನು ತೋರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಡ್ರೈವ್ ಮಾಡ್ಕೊಂಡು ಎಲ್ಲೋ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಡ್ರೀಮ್ ಜಾಬ್ ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಆರ್ ಜೆ ಜಾಬ್ಗೋಸ್ಕರ ಯಾರು ಪ್ರಯತ್ನ ಪಟ್ಟಿದ್ರಿ ಅದು ಕೂಡ ಆಗತ್ತೆ. ಪೊಲೀಸ್ಗೋಸ್ಕರ ಯಾರು ಪ್ರಯತ್ನ ಪಟ್ರಿ ಅದು ಕೂಡ ಆಗತ್ತೆ. ಕೆಲವರು ಪೊಯಮ್ನ ಬರೀತೀರಾ, ಅದು ತುಂಬ ಸೂಪರ್ ಹಿಟ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. So K T <laughs> okay, so cot ಅಂತ ಕೂಡ ಇದೆ, ಸ್ಕಾಟ್ ಅಂತ ಕೂಡ ಇದೆ. ಓಕೆ, ಟಿಕ್ ಟಾಕ್ ಅಲ್ಲಿ ಫೇಮಸ್ ಆದವ್ರನ್ನ ನೀವು ಭೇಟಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ಟು ನಿಮಗೋಸ್ಕರ ಏನೋ ವಿಶೇಷವಾದದ್ದು ಒಂದು ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಜಿ ಎಸ್ ಟಿ ಬಿಲ್ ಏನೋ ಸಮಥಿಂಗ್ ಸಮಸ್ಯೆ ಇರೋದು <coughs> ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. P Q O E T B R A G S D R I M R J K ಇದೆ. ಇದ್ರ ಜೊತೆಗೆ ಬಾಬಾರ ಒಂದು ಕಾರ್ಡನ್ನು ನೋಡೋಣ, ಬಾಬಾ ಏನು ಹೇಳ್ತಾರೆ.
ಡ್ಯುಯಾಲಿಟಿ ಅಂತ ಇದೆ. ಮುಖವಾಡದ ಮನುಷ್ಯರಿಂದ ಸ್ವಲ್ಪ ದೂರ ಇರಿ. ಜೊತೆಗೆ ನಿಮ್ಮ ಮುಖವಾಡ ನೀವೇ ನೋಡೋ ಹಾಗೆ ಆಗತ್ತೆ. ನೀವು ಎಷ್ಟು ಎರಡು ಮುಖದಲ್ಲಿ ಇದ್ದೀರಾ ಅಂದ್ರೆ ಒಂದು ಮಾನಸಿಕವಾಗಿ ಒಂದು ಕ್ಲಾರಿಟಿ ಅನ್ನೋದು ಇಲ್ಲ. ಓಕೆ, ಆ ಥರ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಿ. ಇನ್ನೊಬ್ರು ಮುಖವಾಡ ಅಥವಾ ಇನ್ನೊಬ್ರು ಬಗ್ಗೆ ತಿಳ್ಕೊಂಡು ಒಂದಷ್ಟು ಮನಸ್ಸಿಗೆ ನೋವಾಗಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ನಲವತ್ತೈದು ಇಪ್ಪತ್ತೆರಡು ನಲವತ್ತೆರಡು ನಂಬರ್ ಇಂಪಾರ್ಟೆಂಟ್ ಇದೆ. ಸೊ ಸ್ವಲ್ಪ ಗೋ ಬ್ಯಾಕ್ ಮಾಡಿ ಅನ್ನುವಂಥದ್ದು ಇದೆ. ಪ್ರಮಾ ಪ್ರಯಾಣ ಪ್ರಾಮಾಣಿಕವಾಗಿ ಒಳ್ಳೆಯದಲ್ಲ ಕೆಲವು ವಿಚಾರದಲ್ಲಿ ಅನ್ನುವಂಥದ್ದು ಇದೆ. ಸೊ ಎಸ್, ಮುಖವಾಡದ ಮನುಷ್ಯರಿಂದ, ಮುಖವಾಡದ ಜನರಿಂದ, ನಿಮ್ಮ ಜೀವನದಲ್ಲಿ ನೀವೇ ಮುಖವಾಡ ಹಾಕಿದ್ರೆ ಅದರಿಂದ ದೂರ ಇರಿ ಅನ್ನುವಂಥದ್ದು ಇದೆ. ತಾಳ್ಮೆ ಒಂದೇ ಒಳ್ಳೆಯ ಅಸ್ತ್ರ ಇರುವಂಥದ್ದು. ಹಾಗಾಗಿ ತಾಳ್ಮೆಯಿಂದ ಮೆಡಿಟೇಷನ್ ಮಾಡಿ ಬ್ಯಾಲೆನ್ಸ್ ತಗೊಂಬನ್ನಿ ಲೈಫಿಗೆ ಅನ್ನುವಂಥದ್ದು ಇದೆ. ಸೊ ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಎಲ್ಲವೂ ಕೂಡ ಮತ್ತೊಮ್ಮೆ ರಾಮರಾಜ್ಯದಲ್ಲಿ ನಲ್ದಾಡೋ ಹಾಗಾಗ್ಲಿ, ಸುಖ ಶಾಂತಿ ನೆಮ್ಮದಿಯಿಂದ ಇರೋ ಹಾಗಾಗ್ಲಿ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.